dandeli ನಗರಸಭೆಯಲ್ಲಿ ಸಾಮಾನ್ಯ ಸಭೆ, ಹಲವು ವಿಷಯಗಳ ಬಗ್ಗೆ ಚರ್ಚೆ, ನಿರ್ಣಯ. dandeli ನಗರಸಭೆಯ ಸಾಮಾನ್ಯ ಸಭೆಯು ನಗರಸಭೆಯ ಸಭಾಭವನದಲ್ಲಿ ಸೋಮವಾರ ಸಂಜೆ 7:30 ಗಂಟೆ ಸುಮಾರಿಗೆ ಸಂಪನ್ನಗೊಂಡಿತು. ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಹಲವು ವಿಷಯಗಳ ಬಗ್ಗೆ ಚರ್ಚೆ ನಡೆಯಿತು. ನಗರಸಭೆಯಡಿ ಕೈಗೊಳ್ಳುವ ವಿವಿಧ ಯೋಜನೆಗಳ ಟೆಂಡರ್ ಪ್ರಕ್ರಿಯೆಯಲ್ಲಿ ಸ್ಥಳೀಯರಿಗೆ ಮೊದಲ ಆದ್ಯತೆಯನ್ನು ನೀಡಿ 3 ವರ್ಷಗಳ ಅವಧಿಯನ್ನು ನಿಗದಿಪಡಿಸಲಾಯಿತು. ಒಳ ಕ್ರೀಡಾಂಗಣ ನಿರ್ವಹಣೆಯ ಕುರಿತಂತೆ ಸಭೆಯಲ್ಲಿ ನಿರ್ಣಯವನ್ನು ಕೈಗೊಳ್ಳಲಾಯಿತು. 18 ಪೌರ ಕಾರ್ಮಿಕರಿಗೆ ಗೃಹಭಾಗ್ಯ ಯೋಜನೆಯಡಿ 135 ಲಕ್ಷ ರೂಪಾಯಿ ವೆಚ್ಚದಲ್ಲಿ ವಸತಿ ಗೃಹ ನಿರ್ಮಾಣ, ಪಟೇಲ್ ನಗರದ ನೀರು ಶುದ್ಧೀಕರಣ ಘಟಕದಲ್ಲಿ ಕ್ಲೋರಿನ್ ಸಿಲಿಂಡರ್ ಖರೀದಿ ಬಗ್ಗೆ ಪರಿಶೀಲಿಸಿ ಟೆಂಡರ್ ಕರೆಯುವುದರ ಬಗ್ಗೆ ನಿರ್ಣಯವನ್ನು ಮಾಡಲಾಯಿತು. ಹಳಿಯಾಳ ರಸ್ತೆಯಲ್ಲಿರುವ ದೇವರಾಜ ಅರಸ್ ಟ್ರಕ್ ಟರ್ಮಿನಲ್ ಇದರ ನಕ್ಷೆ ಪರಿಶೀಲಿಸಿ ಅನುಮೋದನೆಯನ್ನು ನೀಡಲಾಯಿತು. ಕನ್ನಡ ಸಾಹಿತ್ಯ ಭವನ ನಿರ್ಮಾಣಕ್ಕೆ ಸರ್ವೆ ಸಂಖ್ಯೆ 43.75ರಲ್ಲಿ 5 ಗುಂಟೆ ಜಾಗೆ ನೀಡುವ ಬಗ್ಗೆ ನಿರ್ಧಾರವನ್ನು ಕೈಗೊಳ್ಳಲಾಯಿತು. ನಗರಸಭೆಯ ಜಾಗೆಯಲ್ಲಿರುವ ಸರ್ಕಾರಿ ಶಾಲೆಗಳ ಜಾಗೆಯನ್ನು ಸರ್ವೆ ಮಾಡಿ ಅನುಮೋದನೆಯನ್ನು ನೀಡುವುದು. 2002ಕ್ಕೂ ಮೊದಲು ಸಂಘ ಸಂಸ್ಥೆಗಳಿಗೆ ನೀಡಿರುವ ಜಾಗೆಯನ್ನು ಪರಿಶೀಲಿಸಿದ ನಂತರ ಸರಿಯಾದ ಕ್ರಮದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಂಘ ಸಂಸ್ಥೆಗಳಿಗೆ ಮಾತ್ರ ಮುಂದಿನ ಸಭೆಯಲ್ಲಿ ಜಾಗ ಕೊಡುವ ಕುರಿತು ಚರ್ಚಿಸಿ ನಿರ್ಣಯವನ್ನು ಕೈಗೊಳ್ಳಲಾಯಿತು. ಈ ಹಿಂದೆ ಮಂಜೂರು ಮಾಡಿದ ಜಾಗಗಳ ಕುರಿತು ಸರ್ಕಾರಕ್ಕೆ ಸಲ್ಲಿಸಿರುವ ಪ್ರಸ್ತಾವನೆಯಲ್ಲಿರುವ ನ್ಯೂನತೆಗಳನ್ನು ಸರಿಪಡಿಸಿ ಪುನಃ ಸಲ್ಲಿಸಲು ನಿರ್ಧಾರವನ್ನು ಮಾಡಲಾಯಿತು. ಇನ್ನು ಜಾಗೆಗಾಗಿ ಬಂದಿರುವ ಬೇಡಿಕೆಯ ಕುರಿತು ಸ್ಥಳ ಪರಿಶೀಲನೆ ನಡೆಸುವ ನಿರ್ಧಾರ ಕೈಗೊಳ್ಳಲಾಯಿತು. ಹೀಗೆ ಸಭೆಯಲ್ಲಿ ವಿವಿಧ ವಿಷಯಗಳ ಬಗ್ಗೆ ಚರ್ಚೆ ನಡೆಯಿತು. ಸಭೆಯಲ್ಲಿ ಉಪಾಧ್ಯಕ್ಷೆ ಶಿಲ್ಪಾ ಕೋಡೆ, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಸುಧಾ ರಾಮ್ಲಿಂಗ್ ಜಾಧವ್, ನಗರಸಭೆಯ ಪೌರಾಯುಕ್ತರಾದ ವಿವೇಕ್ ಬನ್ನೆ ಹಾಗೂ ನಗರಸಭೆಯ ಸದಸ್ಯರು ಮತ್ತು ನಗರಸಭೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಅಧ್ಯಕ್ಷರು, ನೀಲಿ ಬಟ್ಟೆ ತೋರಣ ಡಾಕ್ಟರ್ ಸೈಯದ್ ಮನೆಯಿಂದ ಸೋಮಾಲಿ ಸರ್ಕಲ್ ವರೆಗೆ, ಬಸ್ ಸ್ಟ್ಯಾಂಡ್ ಪಟೇಲ್ ಸರ್ಕಲ್ KC circle ವರೆಗೆ ಒಂದು ಸಲ, ಇದಕ್ಕೆ 20,000 ರೂಪಾಯಿ ಹಾಕಿದ್ದಾರೆ. ಅದರೊಳಗೆ ನಗರಸಭೆ ಜೀಪ್ ವಾಹನ ಕೆಲಸ, ಆಮೇಲೆ JCB ಇಲ್ಲೂ ಎರಡು ಟೈರ್ ಹೊಸದಾಗಿ ತಗೊಂಡಾರೆ. ಮತ್ತೊಂದು ಸಲ ಒಂದೇ ಸಬ್ಜೆಕ್ಟ್ ಮೂರು ಸಲ ಮೂರು ತರ ಮಾಡಿದ್ದಾರೆ. ಪ್ರತಿ ತಿಂಗಳ ಟೈರ್ ಎಷ್ಟು ಸಲ ಒಂದು JCB
bill ಅದು ಏನ್ ತಗೊಂಡಿದ್ದ ಅದಕ್ಕೆ ಫೋಟೋಗ್ರಫಿ ಬಿಲ್ ಎಲ್ಲ ಇರ್ತೈತಲ್ಲ, ಅವ್ರಿಗೆ ಪೂರೈಸ್ರಿ. ಇದು ಯಾರ್ಯಾರು ಅಬ್ಜೆಕ್ಷನ್ ಮಾಡ್ತಾ ಇದ್ರಲ್ಲ, ಅವ್ರ ಡೀಟೇಲ್ಸ್ ಅವ್ರಿಗೆ ಡಾಕ್ಯುಮೆಂಟ್ಸ್ ಕೊಡ್ರಿ.
ಇದು ಒಂದೇ ಠರಾವನ್ನು ಮೂರು
ಓಕೆ, ನಿಮ್ಗೆ ಏನೇನು ಅಬ್ಜೆಕ್ಷನ್ಸ್ ಇದೆಯಲ್ಲ, ಯಾವ ಡಾಕ್ಯುಮೆಂಟ್ಸ್ ಅವ್ರಿಗೆ ಕೊಡಕ್ಕೆ ಓಕೆ, ಕೊಡ್ತೀವಿ.
ಅಲ್ಲ, ಕೇಳ್ರಿ. ಆಯ್ತು, ಕೇಳ್ತೀನಿ, ಕೇಳ್ರಿ, ಅಧ್ಯಕ್ಷರೇ. ಮೂರು ಸಲ ಸಬ್ಜೆಕ್ಟ್ ಮಾಡಿದ್ದಾರೆ, ಒಂದ್ ಸಲ ಅಲ್ಲ, ಮೂರು ಸಲ.
ಸ್ಟ್ಯಾಂಡಿಂಗ್ ಕಮಿಟಿನಲ್ಲಿ ನೀವು ಇದ್ದೀರಿ, ನಿಮ್ಗೆ ಗೊತ್ತಿದೆ.
ಇಲ್ಲ, ಇಲ್ಲ, ಇದು ನಂದು ನಂದು ಅವಧಿದಲ್ಲ.
ಅಲ್ಲಲ್ಲ, ಅಲ್ಲಲ್ಲ, ಇದರೊಳಗೆ ಇಲ್ಲ ಅಂತಿಲ್ಲ.
ನಂದು ಅಧ್ಯಕ್ಷರು, ನೀಲಿ ಬಟ್ಟೆ ತೋರಣ ಡಾಕ್ಟರ್ ಸೈಯದ್ ಮನೆಯಿಂದ ಸೋಮಾಲಿ ಸರ್ಕಲ್ ವರೆಗೆ, ಬಸ್ ಸ್ಟ್ಯಾಂಡ್ ಪಟೇಲ್ ಸರ್ಕಲ್ KC circle ವರೆಗೆ ಒಂದು ಸಲ, ಇದಕ್ಕೆ 20,000 ರೂಪಾಯಿ ಹಾಕಿದ್ದಾರೆ.